ಟೀಚರ್.
ಹೇ, ನೀನಾ?
ಹಾ ಟೀಚರ್, ನಾನೇ. ಏನಾಯ್ತು?
ಏನಿಲ್ಲ. ಹ್ಮ್. ನೀನು ಯಾಕೆ ಯಾರು ಬಂದಿಲ್ಲ?
ಓ, ಇನ್ನೂನಾ ಟೀಚರ್? ಅಭಿ ಮಾತ್ರ ಬರದಿದೆ.
ಎಲ್ಲಿದೆ ನಾನು?
ಟೀಚರ್, ನನ್ಗೆ ಗೊತ್ತಿಲ್ಲ ಟೀಚರ್, ಎಲ್ಲೋಗಿದನೋ ಏನೋ.
ನೀನ್ ಯಾಕೆ ಲೇಟಾಗಿ ಬಂದೆ?
ಓ, ಅದಾ, ಇವತ್ ನನ್ಗೆ ಗಂಡ್ ನೋಡಕ್ ಬಂದಿದ್ದ ಟೀಚರ್.
ಓ, ಗಂಡು ಬಂದಿಲ್ಲ. ಎಲ್ಲಿದೆ ಗಂಡು?
ಟೀಚರ್, ತುಂಬಾ ಚೆನ್ನಾಗಿದ್ದ.
ಹ್ಮ್? ಚಿಟಿ, ಓಕೆ, ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಅವ್ನು ಎಲ್ಲಿದ್ದಾನೆ ಅಂತ ಕಾಯ್ತಾ ಇದ್ದೀನಿ ತಡಿ.
A few moments later.
May I come in teacher?
Yes, come. ಯಾಕೆ ಇಷ್ಟು ಲೇಟು?
ಆ ಅದಾ ಟೀಚರ್, ರೋಡ್ ಮೇಲೆ ಯಾರೋ ಜಗಳ ಆಡ್ತಾ ಇದ್ರು ಟೀಚರ್.
ಓ, ಅವ್ರನ್ನ ನೀನು ಬಿಡಿಸ್ತಾ ಇದ್ದ?
ಇಲ್ಲ ಟೀಚರ್, ನೋಡ್ತಾ ನಿಂತಿದ್ದೆ.
ಹಾ? ಏ, ಬಿಡು, ಹಂಗೆಲ್ಲ ಮಾಡ್ಬಾರ್ದು. ಸಿಕ್ಕಾಕೋ ಮೊದ್ಲು.
ಹಾಕಿದ್ದೀನಲ್ಲ ಟೀಚರ್.
ಅದೆಲ್ಲ ಕಣಕ್ಕ ಗೆಟ್ಟು.
ಓ ಸಾರಿ ಟೀಚರ್.
ಓಕೆ, ಕ್ಲಾಸ್ ಸ್ಟಾರ್ಟ್ ಮಾಡೋಣ.
ಹಾ ರೆಡಿ ಟೀಚರ್. ಹ್ಞೂ ಟೀಚರ್.
ಇವತ್ತಿನ ಕ್ಲಾಸ್ ಬಂದ್ಬಿಟ್ಟು how to do acting.
Acting okay teacher.
Yes.
Teacher, ನನ್ಗೆ ಐಶ್ವರ್ಯ ರಾಯ್ ಆಗ್ಬೇಕು ಅಂತ ಬಿಟ್ಟು ಆಸೆ ಇದೆ ಟೀಚರ್.
ನಿನ್ಗೆ?
ನನಗೆ ಹೃತಿಕ್ ರೋಷನ್ ಟೀಚರ್.
Oh my God, ನಾನು ಸನ್ನಿ ಲಿಯೋನ್.
ಟೀಚರ್, ಅವರು ಆಕ್ಟರ್ ಆಗಿ.
ಎಸ್, ಒಟ್ಟು ಕಲಾವಿದರು.
ಟೀಚರ್, ನೀವು ಸನ್ನಿ ಲಿಯೋನ್ ಆದ್ರೆ ಫಸ್ಟ್ ನಾನು ನಿಮ್ ಜೊತೆನೆ ಆಕ್ಟಿಂಗ್ ಮಾಡ್ತೀನಿ ಟೀಚರ್.
Yeah, boy.
Class ಶುರು ಮಾಡೋಣ.
ಹಾ ಓಕೆ ಟೀಚರ್.
ಇವತ್ತಿನ ಫಸ್ಟ್ ಕ್ಲಾಸ್ ಬಂದ್ಬಿಟ್ಟು ಆಕ್ಟಿಂಗ್ ಕ್ಲಾಸ್ ಅಲ್ಲ?
ಹೌದು ಟೀಚರ್.
ಈಗ ನಾವು ಹೆಂಗೆ ಆಸನ ಮಾಡಬೇಕು ಅಂತ ಫಸ್ಟ್ ಕಲ್ತ್ಕೋಬೇಕು. ಓಕೆ?
ಟೀಚರ್, ಹಾಸಿಗೆನಾ?
ಹಾಸಿಗೆ ಕಣೋ, ಆಸನ ಏನು ಬರುತ್ತಾ?
ಹಾ
ಇಲ್ಲ ಟೀಚರ್, ನನ್ ಬರಲ್ಲ.
ನಿಂಗೆ?
ಇಲ್ಲ ಟೀಚರ್.
ಓಕೆ, ಮೊದಲು ನಾವು ಉಸಿರನ್ನ ಮೇಲ್ಗಡೆ ತಗೋಬೇಕು. ತಗೊಳ್ಳಿ.
ಛೀ, ಏನ್ ಟೀಚರ್ ನೀವು ಮೇಲೆ ಉಸಿರು ತಗೊಂಡ್ ಕೆಳಗಡೆ ಬಿಡ್ತಾ ಇದ್ದೀರಾ?
ನೀನ್ ಬಿಟ್ಟು.
ಟೀಚರ್, ನಾನ್ ಬಿಟ್ಟಿಲ್ಲ ಟೀಚರ್.
ನೀನು?
ಟೀಚರ್, ನೀವೇ ಬಿಟ್ಟಿರೋದು.
ನಾನು?
Yes teacher.
ನಾನು ಹೇಳಿದ ಕೆಳಗಡೆದು ಉಸಿರು ತಗೋಬೇಕು ಅಂತ.
ಟೀಚರ್, ಬಿರಿಯಾನಿ ತಿಂದ್ರ ಸ್ಮೆಲ್ ಇಷ್ಟೊಂದು ಚೆನ್ನಾಗಿ ಬರ್ತಾ ಇದೆ.
Yes, ನಾನು ತಿಂದಿದ್ದು. ಹಾ, ಏ, ಚಿಚಿ, ಕರೆಕ್ಟಾಗಿ
ಟೀಚರ್, ನಿನ್ ಸ್ಪೆಟ್ ಬಿದ್ದೋಯ್ತು.
ಚಿಚಿ, ಕರೆಕ್ಟಾಗಿ ಕ್ಲಾಸ್ ಕೇಳ್ಕೊ. ತಲೆ ಆಂಟಿ, ತಲೆ ಕ್ಲಾಸಿಂದ ಹೊರಗಡೆ ಹಾಕ್ತೀನಿ.
Sorry sorry teacher, sorry.
Okay, ಇವತ್ತು ನಾವು ಫಸ್ಟ್ ಕ್ಲಾಸ್ ಹೋಗೋಣ.
ಹ್ಮ್ ಹ್ಮ್
ನಾ ಹೊಸ ನೀನ್ ಹೇಳು.
ನವರಸ.
ನೀನ್ ಹೇಳು.
ನವರಸ.
ಆ ನವರಸ ಅಂತ ಬಿಟ್ಟು ನೀನ್ ಬೇಡ. ನೀನ್ ಹೇಳು.
ನವರಸ.
ನಾ ರಸ ನಾ ರಸ ನವ ರಸ ನವ ರಸ ನವ
ನವರಸ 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 ನವ.
ಆಕ್ಟಿಂಗ್ ಚಾಲು ಮಾಡೋಣ.
Okay teacher.
Okay, ನವರಸದಲ್ಲಿ ಏನಿರುತ್ತೆ ಏನಿರುತ್ತೆ
ಹ್ಮ್ ಮೇಡಮ್, ನಿಂಬೆ ಹಣ್ಣಿನ ರಸ ಇರುತ್ತೆ,
ಏನಿರುತ್ತೆ?
ಮೇಡಮ್, ಲೆಮನ್ ಜ್ಯೂಸ್ ಅಲ್ಲ ಮೇಡಮ್, ಜ್ಯೂಸ್ ಪಿಲಾದೋ ಮೊಸಂಬಿ ಕಾ.
ಯಾರ್ಯಾರು ಇನ್ಸ್ಟಾಗ್ರಾಮ್ ಕರ್ಕೊಂಡ್ ಬಂದ್ರೆ ಹಿಂಗೆ ಆಗೋದು? ನೀನೇನು ಕರೆಕ್ಟ್ ಆಗಲ್ಲ.
ಆ ಸೇಬು ಹಣ್ಣಿನ ರಸ ಇರುತ್ತೆ, ಕಲ್ಲಂಗಡಿ ರಸ ಇರುತ್ತೆ, ಹ್ಮ್ ದ್ರಾಕ್ಷಿ ರಸ ಇರುತ್ತೆ, ತರ್ಬೂಜ ಹಣ್ಣಿನ ರಸ ಇರುತ್ತೆ, ನಿಂಬೆ ಹಣ್ಣಿನ ರಸ ಇರುತ್ತೆ, ಎಲ್ಲಾ ತರದ ರಸ ಇರುತ್ತಲ್ವಾ ಮೇಡಮ್?
ಅದೆಲ್ಲ ನಮ್ಮ ಮನೆಗೆ ಕಳ್ಸ್ಕೊಡು ಆಯ್ತಾ? ಕ್ಲಾಸ್ಗಳು ಅದೆಲ್ಲ ರಸಗಳಿರುತ್ತೆ ಅಂತ ಇವತ್ತು ಬಿಟ್ಟು.
ಮೇಡಮ್
ಟೀಚರ್, ಚಾಲು ಮಾಡೋಣವಾ?
ನಾನು ಹುಡುಗ ಅಲ್ಲ ಹುಡುಗಿ.
ಸಾರಿ ಟೀಚರ್.
ಚಲೋ
ಟೀಚರ್, ನವರಸ ಹೇಳ್ಕೊಡ್ಬೇಕು.
ಸರಿ ಸರಿ ಸರಿ, ನವರಸ ಅಲ್ಲ.
ಹ್ಮ್
ಓಕೆ, ಇವತ್ತು ಫಸ್ಟ್ನೇ ರಸ ಹೇಳ್ಕೊಡ್ತೀನಿ. ಓಕೆ, ಹಾಸ್ಯ. ಹಾಸ್ಯ ಅಂದ್ರೆ ಏನು ಹೇಳು?
ಆಸ್ತಿ ಅಂದ್ರೆ
ಹಾಸಿಗೆ ಹಾಸ್ಕೊಂಡ್ ಮಲ್ಕೊಳ್ಳೋದ ಟೀಚರ್?
ಹಾ, ಹಂಗೆ ಇಲ್ಲಿ ಮಲ್ಕೊಂಡ್ಬಿಡೋದು, ನಾನು ಮಲ್ಕೊಂತೀನಿ.
ಓಕೆ ಟೀಚರ್.
ಅದೆಲ್ಲ ಕಣೆ, ಹಾಸ್ಯ ಅಂದ್ರೆ ನಗೋದು.
ಹ್ಮ್
ನಗೋದ ಟೀಚರ್?
ಯಾಕೆ ಟೀಚರ್?
ಹಾರ್ಟ್ ಅಟ್ಯಾಕ್ ಬರ್ತಾ ಇತ್ತು.
ಟೀಚರ್ ನೀವೇ ಹೇಳಿದ್ರಿ,
ಯಾವ ತರ ನಗ್ತಾಳೆ ಇವ್ರಿಬ್ರು.
ನೀವೇ ಹೇಳಿದ್ರಿ ಟೀಚರ್ ಆಸೆ ಅಂದ್ರೆ ನಗೋದು ಅಂತ.
ಹೆಂಗ್ ಅನಿಸ್ತು?
ಭಯ ಆಗ್ತಾ ಇದೆ ಟೀಚರ್.
ನನ್ಗೂ ಟೀಚರ್.
ನಗ್ತಾ ಅಂದ್ರೆ ಹಲ್ಲು ತೋರಿಸ್ಕೊಡ್ತೀನಿ.
ಟೀಚರ್ ಮತ್ತೆ ಆಸೆ ಅಂದು ನೀವೇ ನಗೋದಂದ್ರೆ ನಕ್ಕೆ ನಾನು.
ಹಂಗಲ್ಲ, ನಿಧಾನಕ್ಕೆ ಮೆಂಟಿಗಾಗಿ ನಗೋದು.
ಹ್ಮ್
ಹೆಂಗಿಲ್ಲ?
ರೊಮ್ಯಾಂಟಿಕ್ ಹಾ
ಹಿಂಗೆ ಹಿಂಗೇಳು, ನಗು.
ನನ್ಗ್ ಬರಲ್ಲ ಟೀಚರ್.
ನೀ ನಗು. ಹೆಂಗ್ ನಗ್ತಾಳೆ ನೋಡು, ದೆವ್ವದ ಥರ. ಕರೆಕ್ಟ್ ನಗು. ಕ್ಲೀನ್ ತಗೋ ಒಳಗಡೆಯಿಂದ. ಛೀ, ಛೀ. ನಗು ಅಂತಂದ್ರೆ ಜಿಬ್ಬ ನಗುತ್ತೆ. ಕರುಣೆ. ಓಕೆ, ಎಸ್ ಕರುಣೆ.
ಓಕೆ
ಕರುಣೆ ತಗೋ.
ಟೀಚರ್, ಕರಡಿನ?
ಕರುಣೆ, ಕರಡಿ ಇಲ್ಲ, ನೀ ಎಸ್ ಕರುಣೆ.
ಕರುಣೆ ಕರುಣೆ.
ಟೀಚರ್ ಟೀಚರ್ ನೀವೇ ಅಂದ್ರೆ ಕರುಣೆ ತನ.
ಏನ್ ಮಾಡ್ತಿದ್ಯಾ? ಅಯ್ಯೋ ದೇವ್ರೆ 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 ದೇವ್ರೆ, ಅದೇ ಜಿಟ್ಕೊಂಡ್ಬಿಟ್ಟು ಸಾಯ್ಬೇಕು. ಅದಲ್ಲ, ಕರುಣೆ ಅಂದ್ರೆ ಇವಾಗ ನಿಂಗೆ ಎಲ್ಲೋ ಹೋಗಿರ್ತೀಯ, ಅಲ್ಲಿ ಯಾರಾದ್ರೂ ಬಿದ್ಕೊಡ್ತಾರೆ, ಅವ್ರಿಗೆ ಕಾಲು ಮುರಿದೋಗಿರುತ್ತೆ.
ಹಾ ಟೀಚರ್. ಹ್ಮ್ ಹ್ಮ್ ಹ್ಮ್
ಅವಾಗ ನೀನು ಯಾವ ತರ ಮಾಡ್ತೀಯ ಹೇಳು?
ಟೀಚರ್ ನಿಂತ್ಕೊಂಡು ನೋಡ್ತೀನಿ ಟೀಚರ್.
ನೀನ್ ಹೆಂಗ್ ಮಾಡ್ತೀಯ?
ಟೀಚರ್ ನಾನಾ? ಹಾಯ್ ಫ್ರೆಂಡ್ಸ್, ಇವತ್ ನೋಡಿ ನಮ್ಮ ಏರಿಯಾದಲ್ಲಿ ಕಾಲ್ ಮುರ್ಕೊಂಡ್ ಬಿದ್ದಿದ್ದಾರೆ ಅಂತ ಬಿಟ್ಟು ಲೈವ್ ಹೋಗ್ತೀನಿ ಟೀಚರ್.
ನಾನು ಐತೀನಿ ಇಲ್ಲ ಬಿಟ್ಕೊಡು.
ಯಾಕೆ ಟೀಚರ್?
ಕರುಣೆ ಅಂದ್ರೆ ಕೈ ಅಳದು, ಎಮೋಷನಲ್.
ಯಪ್ಪ
ನೀನಲ್ಲ ಕಣಲ್ಲಿ, ನೀನಲ್ಲ
ಹಾ ಟೀಚರ್, ನನ್ನ ನಗು ನನ್ ನನ್ನ ನಗು ಬರುತ್ತೆ ಟೀಚರ್.
ಅಳು, ಕರುಣೆ ಹೇಳ್ಕೊಡು, ಗಿಂತೀನಿ ಅಳು. ಪ್ಲೀಸ್ ನೀವು ಹೇಳ್ಬೇಡ.
ಟೀಚರ್ ನೋವಾಯ್ತು ಇಲ್ಲಿ ಗಿಂಡಿದ್ದು.
ಸಾರಿ ಕ್ರಿಯೇಟ.
ಓಕೆ ಟೀಚರ್.
ಛೂ, ಇಂಥ ಸ್ಟೂಡೆಂಟ್ ಇರ್ಬೇಕು, ಏನಂದ್ರೆ ಏನ್ ಗೊತ್ತಾಗಲ್ಲ. ಆ ನೆಕ್ಸ್ಟ್ ಏನ್ ಕೊಳ್ಳಿ? ಓಕೆ, ಈ ಆಕ್ಟಿಂಗ್ ಕ್ಲಾಸ್ ಕೂಡ ಡ್ಯಾನ್ಸ್ ಕರುತ್ತಾ?
ಡ್ಯಾನ್ಸ್ ಬರುತ್ತೆ ಟೀಚರ್.
ಓಕೆ, ಡ್ಯಾನ್ಸ್ ಕಲಿಡ ಡೈಲಾಗ್ ಕೇಳ್ತೀಯಾ?
ಡೈಲಾಗ್ ನೀವು ಹೇಳ್ಕೊಡಿ ಟೀಚರ್, ನಾನು ಹೇಳ್ ಕೇಳ್ತೀನಿ.
ಓಕೆ, ಯಾವ ಡೈಲಾಗ್ ಕೇಳಬೇಕು? ಒಂದು ಯಾವ್ದಾದ್ರು ಒಂದು ಫಿಲಂ ಡೈಲಾಗ್ ಕೇಳು.
ಈ ಕೈ ಐದು ಕೋಟಿ ಕನ್ನಡಿಗರ ಆಸ್ತಿ.
ಇನ್ನೊಂದು ಕೈ
ಟೀಚರ್ ಹಿಂದ್ಗಡೆ ಇಟ್ಕೊಂಡಿದ್ದೀನಿ.
ಚಿಕ್ಕ ತೊಡಿ ಹಾಕೊಂಡು
ಇಲ್ಲ ಟೀಚರ್.
ಬೇರೆ ಡೈಲಾಗ್ ಕೇಳು, ಚೆನ್ನಾಗಿರಕತ್ತು.
ಹ್ಮ್ ರೋಡ್ ಮೇಲೆ ಸ್ಟಾರು.
ಎಸ್,
ಟೀಚರ್ ಮರ್ತೇ ಹೋಯ್ತು.
ಅರ್ಥ
ಹ್ಮ್
ಗಿಳಿ ಗೆಲ್ಲ ಹಸಿರು ನಿಂತ
ಹ್ಮ್ ಏನ್ ಟೀಚರ್?
ನಿನ್ ತೊಟ್ಟಿ ಕಲರ್ ಕೆಂಪು ಹೆಂಗಿದೆ ಡೈಲಾಗ್?
ಟೀಚರ್ ನನ್ನ ತುಟಿ ಕಲರ್ ಕೆಂಪಿಲ್ಲ, ಕಪ್ಪಿದೆ.
ಹಾಕಿದೆ, ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದೆ ಟೀಚರ್.
ನೀನ್ ಯಾಕೆ ಆ ಕಡೆ ನೋಡ್ತಾ ಇದೀಯ?
ಟೀಚರ್ ನನ್ಗೇನೋ ನಾಚಿಕೆ ಬರ್ತಾ ಇದೆ ಟೀಚರ್.
ನಾಚಿಕೆ ಬರ್ತಾ ಇದೀಯ ಕರ್ಕೊಂಡು. ಅಯ್ಯೋ, ಯಾಕೆ ನಿನ್ ಕ್ಲಾಸ್ ಚೆನ್ನಾಗಿ ಆಗ್ತಾ ಇಲ್ಲ, ಏನ್ ಹೇಳ್ಬೇಕು ಏನಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಬರ್ತದೆ. ಗನಿ ಗನಿ ಹಿಂದೆ ಗನಿ ಹಿಂದೆ ಗನಿ ಹಿಂದೆ ಗನಿ.
ಓಕೆ ಟೀಚರ್, okay teacher.
ನಾನು ಇವತ್ತು ಕರೆಕ್ಟಾಗಿ ಒಂದು ಕ್ವಶನ್ ಕೇಳ್ತೀನಿ ಇಬ್ಬರಿಗೂ.
ಹಾಂ ಟೀಚರ್ ಹೇಳಿ ಟೀಚರ್.
ಓಕೆ, ಕರೆಕ್ಟಾಗಿ ಆನ್ಸರ್ ಹೇಳಬೇಕು. ನೀವು ರೋಡಲ್ಲಿ ನಡ್ಕೊಂತ ಹೋಗ್ತಾ ಇರ್ತೀರಾ, ಎಲ್ಲಿಗೆ ಹೋಗ್ತೀರಾ?
ಓಕೆ. ಎಲ್ಗೋ ಟೀಚರ್, ನೀವೇ ಹೇಳಿದ್ರಿ ರೋಡ್ ಮೇಲೆ ನಡ್ಕೊಂತ ಹೋಗ್ತೀನಿ.
ಹಾ, ಹಂಗೆ ನಡ್ಕೊಂತ ಹೋಗ್ಬಿಡು. ಕರೆಕ್ಟಾಗಿ ಕೇಳಿಸ್ಕೊ.
ಹ್ಞೂ ಟೀಚರ್.
ನೀನ್ ಎಲ್ಲಿಗೆ ಹೋಗ್ತೀಯಾ?
ನಾನಾ ಟೀಚರ್ ಪಾರ್ಲರ್ಗೆ ಹೋಗ್ತೀನಿ.
ಇವ್ರನ್ನೇ ಕರ್ಕೊಂಡೋಗು, ಕಲ್ತಿದ್ದಾನೆ.
ಟೀಚರ್ ಅವ್ನ್ ಗಂಡಸು ಟೀಚರ್.
ಹಾ, ಕಳ್ಸ.
ಟೀಚರ್.
ಹಾ, ಓಕೆ ಓಕೆ, ಗಂಟು. I know, good. Sorry sorry sorry, cool cool. Okay, ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ?
ಹ್ಮ್
ಓಕೆ, ಆಯ್ತಾ?
ಹ್ಮ್ ಹಾ ಟೀಚರ್.
ಆ ಕಡೆ ಲಾರಿ ಡ್ರೈವರ್, ಈ ಕಡೆ ಕಾರನ್ನು ಸ್ಪೀಡ್ ಬರ್ತಾ ಇರ್ತಾರೆ.
ಹ್ಮ್
ಎರಡು ಎಟ್ ಎ ಟೈಮ್ ಅಲ್ಲಿ ಏನ್ ಕ್ರಾಸ್ ಆಗ್ತಾರೆ ಹೇಳಿ?
ಏನ್ ಪಾಸ್ ಆಗ್ತಾರೆ ಟೀಚರ್? ಬಂದು ಇಬ್ರಿಗಿಬ್ರು ಡ್ಯಾಶ್ ಹೊಡ್ಕೊಂಡು ಚಿತ್ ಬೀಳ್ತಾರೆ.
ಹಾ, ನೀನೇನು?
ಟೀಚರ್, ನನ್ ಲಾರಿ ಡ್ರೈವರು ಬೇಡ, ಕಾರ್ ಡ್ರೈವರ್ ಬೇಡ, ಅಭಿನೇ ಸಾಕು.
ಹಾ, ಅಯ್ಯೋ ತಲೆ, ಏನ್ ನೋಡಿದಿ?
ಅದೇ ಟೀಚರ್, ನಾನೇನು ಮಾಡಿಲ್ಲ ಟೀಚರ್.
ಹಾ, ಗಿಲ್ಲಡಿತು ಮಧ್ಯಾಹ್ನದ ಗಂಟೆ. ಓಕೆ, Next class continue ಮಾಡೋಣ.
ಹಾ teacher. Okay teacher.